ಟಾಪ್ ಯಾರು ತಗೊಂತಾರೆ?
ನೀವೇ
ಈ ತರ ಹಿಂಸೆ ಕೊಟ್ರೆ.
ಎಷ್ಟು ಒಳ್ಳೆ ವ್ಯೂ, ಸನ್ಸೆಟ್ ಆಗ್ತಾ ಇದೆ. ಸೊ ಎಲ್ಲ ಬೇಗ ಬೇಗ ಪಟ್ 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 ಅಂತ ಕೆಲಸ ಮುಗಿಸ್ಕೊಬೇಕು. ಸೊ ಟೆಂಟ್ಗಳೆಲ್ಲ ರೆಡಿ ಆಗಿದೆ.
ನಮ್ ನಮ್ ಟಿಕ್ಕ ನಾವೇ ಬೇಯಿಸ್ಕೋಬೇಕು.
ಎಲ್ಲ ಕಡೆನೂ ದಾರಿ ಕಾಣ್ತಾ ಇದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಚಿರತೆ ಗಿರ್ತೆ ಏನಿಲ್ಲ ತಾನೆ? ಇಲ್ಲಿಂದ ಮೋಸ್ಟ್ಲಿ ಆಫ್ ರೋಡ್ ಒಂದು ಲೆವೆಲ್ಗೆ. ಈಗ ಒಂದು ಸ್ವಲ್ಪ ಇದು ನೆನಪಾಗ್ತಿದೆ ನನಗೆ ಲಾಸ್ಟ್ ಟೈಮ್ ಬಂದಿದ್ದು. ಹಾಂ ಹಾಂ ಕುತ್ಕೊಂಡ್ಬಿಟ್ಟಿದ್ಯಾ? ಹಾಂ ನೋಡಿ ಇವಾಗ ಮೇಲ್ ಬರುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಅಡಿ ಮೇಲೆ ಬಂತು.
ಮರೇ
ಏನು ರೈಡ್, ಏನು ಸಮಾಚಾರ?
ಫುಲ್ ರೆಡಿ ಆಗಿ ಬಂದ್ಬಿಟ್ಟಿದ್ವಿ.
tent ಎತ್ಕೊಳ್ಳಿ, ಹಾಗೆ ಕುತ್ಕೊಂಬೋದಾ? ಜಾಗ ಇದೆಯಾ?
ಕುತ್ಕೋಬೋದು.
ಹಾಂ ಕುತ್ಕೊಳ್ಳಿ. tent ಗಿಂಟ್ ಹೊಡೆದಾಕ್ಬಿಟ್ಟಿರಾ?
ತಡಿಯೋ ಒಂದು ಸೆಕೆಂಡ್.
ಒಳಗಡೆ ಪೋಲ್ಗಳಿದಾವೆ. ಒಬ್ಬ ಅಯ್ಯೋ ಅಣ್ಣ, ನನ್ ನನಗೆಲ್ಲ ಅಣ್ಣ ಜಾಗ ಇಲ್ಲ ರೇ.
ಎಲ್ಲಿ tent ಮುರಿದೋಗ್ತು.
ಗೈಸ್ ಲಿಟ್ರಲ್ ನನ್ನ ಸೀಟ್ ಮೇಲೆ ಬಂದು ಕೂತವ್ರೆ ಗುರು, ಜಾಗ ಇಲ್ಲ ನನಗೆ.
ಹೇಳಿಲ್ಲ ಹಂಗಾರೆ.
ಬ್ಯಾಗ್ ಆದ್ರೂ ಇಟ್ಕೊಳ್ರಿ. ಬನ್ನಿ ರೈಡ್, ಬಿದ್ರೂ ಪರವಾಗಿಲ್ಲ, ಬಿದ್ರೂ ಪರವಾಗಿಲ್ಲ, ಬನ್ನಿ ಹೋಣ.
ಏನು ನಾನು ನಿಂತ
ಡ್ರ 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 ಏನೆಲ್ಲ ಒಬ್ರೊಬ್ರಾಗಿ ಇಳ್ಕೊತಾವ್ರೆ.
ಏಯ್ ಗಾಡಿ ಯಾರದು
ಗಾಡಿ ಕುತ್ಕೊಂಡ್ಬಿಟ್ಟೈತೆ.
ಸುಮ್ಮನೆ ತಾಂಬರ್ದ ಗಾಡಿ ಹೊಡ್ಯಕ್ ಬರಲ್ಲ, ಮಾಡಕ್ ಬರಲ್ಲ.
ಅವಾಗ ಹೆಂಗಿತ್ತು ಇವಾಗಲೂ ಹಿಂಗೆ ಇದೆ ಈ ರೋಡು. ಅವಾಗ ಇಲ್ಲೊಂದು ಕ್ರಾಸಿಂಗ್ ಇತ್ತು. ಏ ಈ ಥರ ಸಿಚುವೇಶನಲ್ಲಿ ಯಾವ್ದಾದ್ರು ಒಂದು ಹುಡುಗಿ ಇರಬೇಕಾಗಿತ್ತು ಹಿಂದ್ಗಡೆ. ನೋಡಿದ್ರೆ ನಮ್ಮ ಡ್ರೈಡ್ ಅವ್ರೆ ಹಂಗೆ ಅಂಟ್ಕೊಂಡು ಕೂತವ್ರೆ ಗುರು.
ಸದ್ಯಕ್ಕೆ ನಾನೇ ಗಟ್ಟಿ ಗಾಡಿ
ಎಲ್ಲ ಏನೇನು ತಗಲ್ತಾ ಇದೆಯೋ ಟಚ್ ಆಗ್ತಿದೋ.
ಬಾಯಿ.
ನಿಜವಾದ ಮಾತಿದು. ಡ್ರೈಡ್ ರೈಡ್ ಬಿದ್ದ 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 ಬಿದ್ದ.
ಪ್ಲೀಸ್ ಪ್ಲೀಸ್ ಕಣ,
ಅಷ್ಟೊಂದು ಭಯನಾ ಡ್ರೈಡ್ ನನ್ನ ಮೇಲೆ?
ನಿನ್ ಮೇಲೆ ಭಯ ಇಲ್ಲ, ನನಗೆ ನನ್ನ ಮೇಲೆ ಭಯ ಐತೆ.
ನನ್ನ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಿದ್ದೀರಾ ರೀ. ಯಪ್ಪ ಸುಸ್ತಾಗ್ತೈತೆ ನನಗೆ.
ಏನ್ ಮಾಡೋಕ್ಕಾಗತ್ತಮ್ಮ, ಜಾಗ ಇಲ್ಲ ಅಲ್ಲಿ.
ಗೈಸ್ ನೋಡಿ ಎಲ್ಲೆಲ್ಲೆಲ್ಲ ಬರ್ತಾಯಿದೀವಿ ನಾವು ಇವತ್ತು. ಅದು
ಏ ಮುಳ್ಳಿದ ಕೊಡು, ಆ ಕಡೆ ಈ ಕಡೆ ಹೋಗು.
ಚಡ್ಡಿ ಹಾಕಿದ್ದೀರಾ? ಥೂ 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 ಇಲ್ಲ, ಚಡ್ಡಿ ಹಾಕಿದಿದ್ರೆ ಬೇಕಂತಾನೆ ಮುಳ್ಳೊಳಗೆ ಹೋಗ್ತಾ ಇದ್ದೆ ನಾನು.
ಹೌದು, ಹೋಯ್ತು.
ಯಾವ್ದ್ರಿ ಲೆಫ್ಟು?
ಇಲ್ಲೇ ಕಣೋ, ಇಲ್ಲಿ ಗಾಡಿ ಇಲ್ಲೇ ಹಾಕೋದು, ಹಿಂಗೆ ಹೋಗ್ಬೇಕು ಒಳಗಡೆ ಈಗ.
ಹ್ಞೂ ಕರೆಕ್ಟ್ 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 ಅಲ್ವಾ?
ಬಟ್ ಇಲ್ಲಿಂದ ಹೋಗ್ಬೇಕಿತ್ತಲ್ಲ, ಜಾಗ ಇತ್ತಲ್ಲ.
ಎಲ್ಲ ಹೇಳಿ ಜಾಗ?
ನೆನಪಿಲ್ಲ, ಈ ಕಡೆಯಿಂದ ಹೋಗೋಕ್ಕಾಗಲ್ಲ.
ಲಾಸ್ಟ್ ಟೈಮ್ ಇಲ್ಲಿಗೆ ಅಲ್ವಾ ಬಂದಿದ್ದು? ಇಲ್ಲೇ ತಾನೇ ಸಾಂಗ್ ಎಲ್ಲ ಹಾಕೊಂಡು.
ಹಾವುಗಳು ಬೇರೆ ಲಾಸ್ಟ್ ಟೈಮು
ಹ್ಞೂ ಹಾವು ಯಾರೋ ಒಬ್ರು ತುಳಿತಾ ಇದ್ರು, ಯಾರು? ಆ ದೇವ್ರೇ. ಗೈಸ್ ನೋಡಿ ಇಲ್ಲಿ ಇಲ್ಲಿವರೆಗೂ ಇದೈತೆ, ಇದ್ರ ಮೇಲೆ ಕೂತ್ಬಿಟ್ಟಿರ್ತಾರೆ ಇವ್ರು, ಹೇಳೋಕ್ಕಾಗಲ್ಲ.
ಇತ್ತಲ್ಲಿ.
ಹೋದ್ ಸರಿ ಬಂದಿದ್ದಾಗ ಇಲ್ಲೇ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿಕೊಂಡು ಕಾರಲ್ಲಿ ಸಾಂಗ್ ಹಾಕೊಂಡು ಇಲ್ಲೇ ತಾನೇ? ಇಲ್ಲ ಅಲ್ಲ ಅಲ್ಲ, because ಇಲ್ಲಿ ಏ ಸಾಂಗ್ ಹಾಕಿದ್ದಿದ್ದೆ ಅಲ್ಲಿ ಅಲ್ಲೇನಾ?
ಅಲ್ಲಿ ಮುಂದೆ ಅಲ್ಲಿ ಕಾರ್ಗೂ ಪಾರ್ಕ್ ಮಾಡಿದಲ್ಲಿ ಅಲ್ಲೇ.
Because ಇಲ್ಲಿ ಎರಡು ದಾರಿ ಇದೆ, ಈ ದಾರಿಲೂ ಹೋಗ್ಬೋದು, ಪ್ಲಸ್ ಅಲ್ಲೊಂದು ದಾರಿ ಇದೆ. ಆ್ಯಕ್ಚುಲಿ ನಾವು ಆ ತೋಟದ ಹತ್ರಕ್ಕೆ ಗಾಡಿ ತೊಗೊಂಡು ಹೋಗ್ಬೋದು. ಸೊ ಅದಕ್ಕಾಗಿ ನಾನು ನೋಡೋಣ ಒಂದ್ಸರಿ ದಾರಿ ಹೆಂಗಿದೆ ಅಂತ ಹೋಗಿದ್ದೆ. ಬಟ್ ಒಂದು ಸ್ವಲ್ಪ ಕಡ್ದಾಗಿದೆ, ಅಂದರೆ ಒಂದು ಲೆವೆಲ್ಲು ಪ್ಲಸ್ ಪಟ್ ಅಂತ ಡೌನ್ ಇದೆ, ಸ್ಲೋಪ್ ಇಲ್ಲ. ಸೊ ಗಾಡಿ ಇದು ಹೋಗೋದಿಲ್ಲ, ಇಂಜಿನ್ ಗಾಡಿಗೆ ತಗ್ಲುತ್ತೆ. ಸೊ ಬೇರೆ ಯಾವ್ದಾದ್ರು ದಾರಿ ಇದೆಯಾ ನೋಡಬೇಕು. ಮೋಸ್ಟ್ಲಿ ಈ ದಾರಿಲಿ ಹೋಗ್ಬೋದು ಅನ್ಕೋತೀನಿ.
ವೆರಿ ಲಾಂಗ್ ಅಂದರೆ ಭಾಳ ದಿವಸ ಆಯ್ತು ಬಂದಂತ.
ಕೇಳೋದೇ ಬೇಡ, ಡಿ ಮಾಡುವಂತ ಡಿ ಡಿನೇ ಮಾಡ್ಬಿಡ್ತಾರೆ. ಇವಾಗ ಬರ್ತಾವ್ರೆ ಕಾರಲ್ಲಿ, ಕಾರ್ ಕಾರ್ ಬರ್ತಾ ಇದೆ ನೋಡ್ರಿ ಅಲ್ಲಿ.
ಆನೇನ ಅಂಬರಿ
ನಾವು ಆಲ್ರೆಡಿ ಬಂದು ಒಂದು ಹತ್ತು ನಿಮಿಷ ಹತ್ರ ಹತ್ರ ಆಗ್ತಾ ಇದೆ. ಈಗ ಇನ್ನೂ ಬರ್ತಾರೆ ಒಬ್ರೊಬ್ರಾಗಿ ನಡ್ಕೊಂಡು.
ಅವ್ರನ್ನೂ ಇಳ್ಸವ್ರೆ.
ಒಬ್ಬರೇ ಡ್ರೈವ್ ಮಾಡ್ತಿರೋದು, ಇನ್ನೆಲ್ಲಿ ಮಿಕ್ದವ್ರು ಒಳಗಿದ್ದವರೆಲ್ಲ ನಡ್ಕೊಂಬರ್ತಾವ್ರೆ. ಇವರು ನಡ್ಸ್ಕೊಂಬರ್ಬೇಕಾಗಿತ್ತು, ಇವರು ನನ್ನ ಗಾಡಿ ಕೂರಿಸ್ಬಿಟ್ರು.
ಅರ್ಥ ಆಯ್ತಾ ಯಾರ ತೂಕ ಜಾಸ್ತಿ ಆಯ್ತಂತ?
ನೋಡ್ರಿ ಇಲ್ಲಿ ಬಿಲ್ಡಪ್ ತಗೋತಾ ಇರೋದ ಗ್ಯಾಪಲ್ಲಿ.
ಮತ್ತೆ ನಾ
ನಾನು ಹೇಳಲಿಲ್ವಾ? ಸೊ ನಮ್ಮ ರೈಡು ಯಾವಾಗಲೂ ದಾರಿ ತಪ್ಸೋರೆ, ಏನು ಗೊತ್ತಿರಲ್ಲ ಏನೂ ಇಲ್ಲ, ಗೊತ್ತಿದೆ ಅಂತ ಕರ್ಕೊಂಡೋಗಿ ಅಲ್ಲಿ ನಿಲ್ಸೋರು ನನ್ನ. ಇಲ್ಲಿ ಡೈರೆಕ್ಟಾಗಿ ರೋಡೇ ಇದೆಯಂತೆ. ಹಾಂ ಹೌದು, ಇದೇ ಹಂಗಾದ್ರೆ ನಿಮ್ಗೆ ಗೊತ್ತಿಲ್ವಾ ಬ್ರೋ? ನಿಮ್ಮ
ಕಾರ್ ನೋಡ್ತಾ ಇದೀನಿ ಬ್ರೋ, ಕನ್ಫ್ಯೂಸ್ ಆಗ್ತಿದೆ ಬ್ರೋ.
ಥೂ, ನಿಮ್ಮ ತೋಟ ನಿಮಗೆ ಕನ್ಫ್ಯೂಸಾ? ಕನ್ಫ್ಯೂಷನಲ್ಲಿ ಕನ್ಫ್ಯೂಷನ್ ಆಗ್ತಾಯಿದೆ, ಅವ್ರಿಗೆ ಗೊತ್ತಿಲ್ಲ ಅವ್ರ ತೋಟ ಎಲ್ಲಿದೆ ಅಂತ. ಸರಿ ಬನ್ನಿ, ಒಂದು ರೌಂಡ್ ಹೋಗಿ ಬರೋಣ, ನಡೀರಿ. ಪೊದೆ ಜಾಸ್ತಿ ಅಂತ ಇಲ್ಲಿ ಒಂದು ರೌಂಡ್ ಹೋಗಿ ಬರೋಣ, ಬಂದ್ಬಿಡಿ. ಎಷ್ಟೊಂದು ಡಿವಿಯೇಷನ್ಗಳಿದಾವೆ ಇಲ್ಲಿ, ಯಾವ ಡಿವಿಯೇಷನಲ್ಲಿ ಎಲ್ಲಿ ಎಲ್ಲಿ ಹೋಗ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಇರಬೇಕು ದಾರಿ. ಎಸ್, ಎಲ್ಲೋ ಇದೆ ದಾರಿ. ಎಲ್ಲೆಲ್ಲೆಲ್ಲ ನುಗ್ಗಿಸ್ತಾ ಇದ್ದೀನಿ ನಾನು. ಓನರ್ಗೆ ಅವರ ತೋಟನೇ ಹುಡುಕೊಡ್ತಾ ಇದ್ದೀನಿ ಎಲ್ಲಿದೆ ಅಂತ. ಇದೇ ಗುರು. ಏನು ಸಂಜಿತ್ ಬ್ರಾ, ಏನು ಸಮಾಚಾರ? ಏನು ಸರ್ ಶಿಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದೀರಾ
ಸುಸ್ತು, ಟಯರ್ಡ್.
ಏಕೆ? ವೈ ಏನು ರೈಟ್? ಏನೋ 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 ಬರೀ ಇಂಥವೇ ಮಾತಾಡ್ರಿ ಗಲೀಜು. ಗೈಸ್ ಎಷ್ಟು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ ಅಂದರೆ ಇಂಥವ್ರ ಜೊತೆ ಎಲ್ಲ ಇರೋದಕ್ಕೆ ಬೇಜಾರಾಗುತ್ತೆ. ಅದು ಚೆಕ್ ಮಾಡ್ತಾರೆ, ಚೆಕ್ ಮಾಡ್ತಾರೆ ಅಲ್ಲ ಚೆಕ್ ಮಾಡ್ತಾರೆ.
ಅಪ್ಪಿ ತಪ್ಪಿ ಬಿಗ್ ಬಾಸ್ ತರ ಕೇಳಿಲ್ಲ, ಅಪ್ಪಿ ತಪ್ಪಿ ಬಿಗ್ ಬಾಸ್ ತರ ಕ್ಯಾಮ್ರಾ ಹಾಕಿದ್ರೆ ಇಲ್ಲಿ ಯಾರು ಏನಂತ ಗೊತ್ತಾಗತ್ತೆ.
ನಾನು ಬ್ಲಾ ಓ ಯಾರಪ್ಪ ಪಟ್ಟಂತ ತಿರುಗಿ ನೋಡಿದ್ದು ರೆಕಾರ್ಡ್ ಮಾಡ್ತಿದ್ದೀನೋ ಇಲ್ವೋ ಅಂತ ಇವರೇ ತಾನೇ.
ಹಾ, ನೀನ್ ನನ್ ನನ್ ಮಾತ್ರ ರೆಕಾರ್ಡ್ ಮಾಡಕ್ಕೆ ನಾವೆಲ್ಲ ಗಂಡ್ ಗಂಡ್ ಮಕ್ಳು ಮಾಡ್ತೀವಪ್ಪ.
ಐಟಮ್ಸ್ಗಳು ಬೇಜಾನಿದಾವೆ. ಈ ಕಂಬಳಿ ಗಿಂಬಳಿ ಎಲ್ಲ ತಂದ್ಬಿಟ್ಟಿದ್ದೀರಾ ಬ್ರೋ?
ನೀರಲ್ಲಿ
ಚಾಪೆ, ವಾಟರ್ ಬಾಟಲ್ ಇದೆ, ಆಮೇಲೆ ಇಲ್ಲಿ ಸ್ಟವ್ ಇದೆ, ಇದರೊಳಗೆ ಪ್ಲೇಟ್ಗಳಿದಾವೆ, ಅಲ್ಲೇನಿದೆ ಏನೇನೋ ಇದ್ದಾವೆ ಐಟಮ್ಗಳು ಬೇಜಾನಿದಾವೆ, ಏನೇನೋ ತಂದ್ಬಿಟ್ಟಿದ್ದಾರೆ ಎಲ್ಲ ರೆಡಿ ಮಾಡಿಕೊಂಡು.
ಹಲೋ ಯಜಮಾನ್, ಒಂದು ಚಾಪೆ ತಗೊಳ್ಳಿ. ಕೊಡಪ್ಪ, ಎತ್ಕೋತೀನಿ ಅಂತ ಜಾಕೆಟ್ ನೋಡ್ರಿ ಹೆಂಗೆ
ನಾವು ಶಿಸ್ತಾಗಿ ಒಂದು tent ತಗೊಂಡು ಬಂದಿದ್ದೀವಿ ಅಷ್ಟೇ, ಅಷ್ಟೇ ಅವಶ್ಯಕತೆ ಇದ್ದಿದ್ದು.
ನಿಮ್ದು ಚಳಿ ಆಯ್ತು ನೈಟು. ಇದು ನಾನು ತಗೊಂತೀನಿ,
ಇದು ನಾನು ತಗೋತೀನಿ,
ತಗೋ ತಗೊಂತೀನಿ.
ತಗೊಳ್ರಿ ತಗೊಳ್ರಿ.
ತುಂಬಾ ಕಷ್ಟ ಪಡ್ತಾ ಇದೀರ.
ನೋಡಿ ಗೈಸ್, ಎತ್ರಿ ಸರಿ ಕೊಡ್ರಿ.
ಅದ್ರ ರಗ್ಗ ರಗ್ನ ಮೇಲೆ ಹಾಕು.
ಇದು ನಾನು ಹೇಳ್ತೀನಿ ಬರ್ರಿ,
ನೀವು ಇದ ಕಣೋ, ಇನ್ನು ತಗೊಳ್ಳೋ ಹೋಗಿ.
ಕೊಡ್ರಿ, ನೀವು ಕೊಡ್ರಿ. ಉಯ್ ನೀವೇ
ಚಾಪೆ ಯಾರು ತಗೊಂತಾರೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಬಾಡಿ ಬಿಲ್ಡ್ರ್ ನೀವು, ನೀವು ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ? ನೋಡಿ ಗೈಸ್, ನಮ್ಮ ಬಾಡಿ ಬಿಲ್ಡ್ರು ಈ ಬೇಲಿ ಎಲ್ಲ ಕಾಣಿಸಿಲ್ಲ, ಆಚೆಗೆ ನಾವು ಗಾಡಿನ ಕಾರ್ನ ಎಲ್ಲ ನಿಲ್ಸಿದ್ದು. ಈ ಸರಿ ಸ್ವಲ್ಪ ದಾರಿ ಮಾಡಿದ್ದಾರೆ, ಅದಕ್ಕೆ ಇಲ್ಲೇ ಬಂದಿದ್ದೀವಿ, ನಿಲ್ಸಿದ್ದೀವಿ. ಇಲ್ಲಿಂದ ಮುಂದಕ್ಕೆ ಇದೆ ಫಾರ್ಮು. ಹಾಂ, ಶಿಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದೀರಾ, ಏನೋ ತಿನ್ಕೊಂಡು ಕುಡ್ಕೊಂಡು.
ಗೊತ್ತು ಹಂಗೆ ಒಳಗಡೆ ಇದು
ಏನೋ ಕಬಾಬು, ಈರುಳ್ಳಿ ಈರುಳ್ಳಿ ಪಕೋಡ.
ಕಬಾಬ್ ಅಲ್ಲ, ಇದು ಪಕೋಡ. ಪಕೋಡ
ಹಾಂ ಹಾಂ, ಐಸ್ ನೋಡಿ ಏನು ಮಾಡ್ತಾ ಇದ್ದಾರೆ. ಝೂಮ್ ಔಟ್ ಮಾಡ್ಬಿಟ್ಟು ತೋರ್ಸಿದ್ರೆ ಆ್ಯಕ್ಚುಲಾಗಿ ಏನು ಮಾಡ್ತಾರೆ ಗೊತ್ತಾಗುತ್ತೆ.
ಪಕೋಡನ
ಇವ್ರು ನೋಡಿ ಕೇಳಿಸಿದ ತಕ್ಷಣ ಬಂದ್ಬಿಟ್ರು. ತಿನ್ನೋ ಐಟಮ್ ಕೇಳ್ಸಿದ್ರೆ ಸಾಕು ಬಂದಿರ್ತಾರೆ ಇವರು.
ಹೋಗುತ್ತೆ
ನೋಡ್ಸುವ ನೀವು ಹಿಂಗೆ ನೀವು ಏನು ಗಾಡಿ, ಯಾವ ಗಾಡಿ ನೀವು? ಹೋಗೋಣ, ಕೆಲವು ಸಾಮಾನು ತರಬೇಕು, ನೀರು ಗೀರು ಪಾತ್ರೆಗಳನ್ನೆಲ್ಲ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಇಲ್ಲಿ ಊರೊಳಗಡೆ ನಮ್ಮ ಹರ್ಷ ಬ್ರೋ ಅವರ ರಿಲೇಟಿವ್ ಮನೆ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ.
ಅತ್ತೆ ಮನೆ
ಅವ್ರ ಅತ್ತೆ ಮನೆ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಎಲ್ಲ ತಗೊಂಡ್ಬರ್ತೀವಿ. ಅಲ್ಲಿ ಹತ್ತಿಸ್ತೀನಿ ತಡ್ರಿ, ಅದೇ ಮೇನ್ ಇದೆ.
ಹಾ
ನಾಟಿ ಕೋಳಿ ಸಗಣಿ ವಾಸನೆ ಫ್ರೆಶ್ ಆಗಿ. ನಮ್ಗೆ ಆ್ಯಕ್ಚುಲಿ ಯಾವ ಮನೆ ಇದು ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಬಂದಿದೆ, ಬಟ್ ಸುಮಾರು ವರ್ಷಗಳಿಂದ ಬಂದಿದ್ದಲ್ವ, ನೆನಪಿಲ್ಲ. ರೈಡ್ ಎಲ್ಲಿದ್ದೀರಾ? ಇವ್ರಿಗೆ ಎಲ್ಲ ಗೊತ್ತು ಎಲ್ಲಿ ಏನು ಅಂತ ಅಂದ್ಬಿಟ್ಟು. ಶಿಸ್ತಾಗಿ ಬಂದ್ಬಿಟ್ಟು ಚಾ ಮಾಡ್ಸ್ಕೊಂಡು ಕುಡಿಯೋಣ ಬರ ಅಂತ ಕರೀತಾವ್ರೆ ಇವ್ರತ್ತೆ ಅಂತೆ.
ಮತ್ತೆ
ತೊಳ್ರಿ ಕುಯ್ದು ಕ್ಲೀನ್ ಮಾಡಿ.
ನಾನು ವೆಜಿಟೇರಿಯನ್.
ಹಾಂ, ಏನು ಬ್ಲಾಗ್ ಆನ್ ಮಾಡಿದ ತಕ್ಷಣ ವೆಜಿಟೇರಿಯನ್ ಆಗ್ಬಿಡ್ತೀರಾ ರೀ?
ನೀವು ಪಕೋಡ, ನೀವು
ಏನ್ರಿ ನೀವು? ನಾಟಿ ಕೋಳಿಗಳು ನೋಡಿದ್ರೇ ಖುಷಿ ಆಗುತ್ತೆ. ಕಡಿಮೆ ಆಗ್ಬಿಟ್ಟವು ಈ ನಡುವೆ, ಇತ್ತೀಚೆಗೆ ನೋಡೋದೇ ಕಡಿಮೆ, ಸಾಕೋರೇ ಕಡಿಮೆ ಆಗ್ಬಿಟ್ಟವ್ರೆ. ಸದ್ಯಕ್ಕೆ ಗ್ಯಾಸು, ಆಮೇಲೆ ಇಷ್ಟು ಪಾತ್ರೆಗಳು, ಆಮೇಲೆ ಇದೊಂದು ಬಾಣಲಿ. ಆ ಇದು ಬೇಡ ಆಂಟಿ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಕು
ದೊಡ್ಡದು ದೊಡ್ಡದು ಪದ್ಧತಿ.
ಪೆದ್ದದಿ, ಪ್ಲಾಸ್ಟಿಕ್ ಪೆದ್ದದಿ ಕರೆಕ್ಟ್.
ಒಂದ್ ದೊಡ್ಡ ಪ್ಲೇಟ್ ತಗೊಂಡಿ ಕಬಾಬ್ ಪರವಾಗಿಲ್ಲ.
ಹಾಂ ಕೊಡಿ ಬ್ರೋ, ಸಾಕು, ಅದೇ ಬೇಕಾಗಿರೋದು ನಮಗೆ.
ಅಯ್ಯಯ್ಯೋ, ಅದೇ ಬೇಕಿರೋ ನಮ್ಗೆ.
ನಿಮ್ಗೆ ಎಲ್ಲಿ ಬ್ರೋ? ಹ್ಞೂ ಗುರು, ಇದೇ ಬೇಕಾ?
ಅದು ಹೌದು, ನೀವು ಹೋದ್ಸಲಿ ಬಂದಿದ್ರ ಅವಾಗ
ನಾವೇನ ಬಿಟ್ಟಾಗಿರೋದು ಮೂರು ವರ್ಷದಿಂದ, ಮೂರು ವರ್ಷದಿಂದ ಗ್ಲಾಸು.
ಮೂರು ವರ್ಷ.
ಏನಕ್ಕೆ ಇದು ಗ್ಲಾಸು?
ಅಲ್ಲಿ ನೀರ್ ಹಾಕೊಂಡ್ ಕುಡಿಯಕ್ಕೆ.
ಆಮೇಲೆ
ಎಲ್ಲಕ್ಕೋ ನಾಗರಬಾವಿ.
ಗೈಸ್ ಪಟ್ ಅಂತ ಹೇಳ್ಬಿಟ್ಟು ಗಾಡಿ ಚೇಂಜ್ ಆಗಿದೆ, ಓಕೆನಾ? ಎಲ್ಲ ಐಟಮ್ನು ಇಟ್ಕೊಂಡಿದೀವಿ. ಇಲ್ಲಿ ಇಲ್ಲಿ ಏ ಇಲ್ಲಿ ಇಲ್ಲಿ ನಾನೆಲ್ಲೋ ತೋರಿಸ್ತಾ ಇದ್ದೀನಿ. ಅಂಡ್ ಇದ್ ಕಡೆನೂ ಒಂದಿಷ್ಟು ಐಟಮ್ ಇದೆ, ಅಲ್ಲಿ ಹಿಂದ್ಗಡೆನೂ ಹಾಕೊಂಡ್ ಬರ್ತಾ ಇದ್ದಾರೆ. ನನ್ನ ಗಾಡಿಲೆಲ್ಲ ಎಷ್ಟೊಂದು ಎತ್ಕೊಂಡು ಹೋಗಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಗಾಡಿ ಇತ್ತು, ಎತ್ತಾಕೊಂಡ್ ಬಂದ್ವಿ. ನಮ್ಮ ಹುಡುಗರಲ್ಲಿ ಎಲ್ಲೋ ಹೋಗ್ಬಿಟ್ಟವ್ರೆ. ಇಲ್ಲಿ ಒಂದಿಷ್ಟು ಹುಡುಗರಿದ್ರು. ಆಮೇಲೆ ಒಳ್ಳೆ ಸೀನ್ ನಡೀತು, ಅದು ಬ್ಲಾಗಲ್ಲಿ ಕ್ಯಾಪ್ಚರ್ ಆಗಿರೋ ಚೆನ್ನಾಗಿರೋದು. ಮತ್ತೆ ಅದನ್ನ ರಿಪೀಟ್ ಮಾಡೋಣ ಅಂತ ಮಾತಾಡ್ಕೊಂಡು ಹೋದ್ವಿ. ಇವಾಗ ಆಫ್ ರೋಡ್ ಬಂದಿದೀವಿ. Command ride ದಬಾಕರೆ ಹೆಂಗಿರುತ್ತೆ ರೈಡ್ ನಿಮ್ಮನ್ನ?
ಹಾ, ಆಯ್ತು ಆಯ್ತು. ಮಡ್ಚಿ ಕೆಳಗಿಡು.
ಅಲ್ಲಿ ಕೇಳಿ, ನಿಮ್ಮನ್ನ ದಬಾಕ್ತಾರೆ ಹೆಂಗಿರುತ್ತೆ ಇವಾಗ?
ಹೆಂಗಿರ್ತದೆ ನಿನ್ನ ಬಗ್ಗೆ ಹೆಂಗಿರ್ತದ ಹಂಗೇ ಇರ್ತದೆ.
ಇಲ್ಲ ಇಲ್ಲ, ನಾನು ಬಿದೋ ಹಂಗೆ ಜಂಪ್ ಆಗ್ಬಿಡ್ತೀನಿ.
ನಾವು ಕಾಲಿಟ್ರೆ ಸಾಕು ಸಿಗತ್ತೆ ಕೆಲ.
ಏನು ಕೆಲ ಕಾಲಿಟ್ರೆ ಸಾಗುತ್ತೆ, ಸಿಗುತ್ತೆ ಕೆಲ.
ನೆಲ. ಕೆಲಾಗೆ ಅಂತ ಅನ್ನಕ್ ಬಂದೆ, ಅದು ಕೆಲ
ನೋಡಿ ಗೈಸ್, ಎಷ್ಟು ಒಳ್ಳೆ ವ್ಯೂ, ಸನ್ಸೆಟ್ ಆಗ್ತಾ ಇದೆ. ಸೊ ಎಲ್ಲ ಬೇಗ ಬೇಗ ಪಟ್ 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 ಅಂತ ಕೆಲಸ ಮುಗಿಸ್ಕೊಬೇಕು.
ಇಡ ಒಳಗಡೆ.
ಆಂಟಿರೆಲ್ಲ ನೋಡ್ತಾ ಇದ್ದಾರೆ ಬೈತರ ಮೇಲೆ. ಹಸ್ಗಳು ಹಸ್ಗಳು ಬಂದ್ವು. ಹಿಂಗೆ ಬಿಟ್ರೆ ಡ್ರೈಡ್ ಇದ್ರೊಳಗೆ ಹೋಗ್ಬಿಡ್ತೀವಿ. ಎದ್ರೊಳಗಡೆ ಕೆರೆ ಒಳಗೆ ಹಿಡ್ಕೊಳಕ್ ಬರಲ್ವಲ್ರಿ ನಿಮ್ಗೆ ಕರೆಕ್ಟಾಗಿ.
ಕೆರೆ ಒಳಗೆ
ಹಾ, ತಲೆ ಮೇಲೆ ತಲೆ ಮೇಲೆ ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಗೈಸ್ ಈ ಪ್ಲೇಟ್ನ ತಲೆ ಮೇಲೆ ಇಟ್ಕೋತೀನಿ ಅಂತ ತಲೆ ಮೇಲೆ ಇಟ್ಕೊಂಡಿದ್ರು.
ಅಲ್ಲಾಡ್ಸಿ ಗಾಡಿ ಹೊಡಿ, ಅಲ್ಲಾಡ್ದಂಗೆ.
ಇಲ್ಲೊಂದು ಅಪ್ಪ ಹತ್ತಿಸಿದ್ವಿ, ಹಚ್ಚಿದ ತಕ್ಷಣ ನನ್ನ ತಲೆ ಮೇಲಿಂದ ಕೆಳಗಡೆ ಬಿದ್ವೆಲ್ಲ.
ಅಪ್ ತೋರ್ಸಪ್ಪ ಒಂದ್ ಸೆಕೆಂಡ್, ಅಪ್ ತೋರ್ಸದ್ ಅಪ್ ನೋಡ್ರಿ.
ನೋಡ್ರಿ ಅಪ್ಪ ಹೆಂಗಿದೆ.
ಹ್ಮ್ ಗಾಡಿ ಓಡ್ಸಕ್ ಬಂದಿಲ್ಲ.
ಹಾ, ಅದನ್ನು ಹಿಡ್ಕೊಳಕ್ ಬಂದಿಲ್ಲ. ಅಲ್ಲಿ ಸ್ಕೀಮ್ ಹಾಕ್ತವ್ರೆ, ಎಲ್ಲಿ ಏನು ಇಡಬೇಕು, ಹೆಂಗಿಡ್ಬೇಕು, ಹೆಂಗಿಟ್ರೆ ಸರಿ ಅಂತ. ಸೊ ನಮ್ಮ tent ಇದೆ ಅಲ್ಲಿ ಆಲ್ರೆಡಿ ನೋಡಿ, ಅಲ್ಲಿ ಎರಡು tent ಹಾಸ್ಬಿಟ್ಟವ್ರೆ. ನಮ್ಮ tent ಒಂದೇ ಬಾಕಿ ಇರೋದು. ಪಟ್ ಅಂತ ಇವಾಗ ನಾನು ಇದನ್ನ ಹಾಸ್ಬಿಡ್ತೀನಿ. ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ, ಸುಮಾರು ದಿನ ಬೇರೆ ಆಗ್ಬಿಟ್ಟಿದೆಯಲ್ಲ, ಹೆಂಗೆ ಮಾಡೋದು ಅಂತಲೇ ಗೊತ್ತಿಲ್ಲ. ಅಂದರೆ ಹೆಂಗೆ tent ಹಾಸೋದು ಅಂತ.
ಜನ ಏನ್ ತಪ್ಪು ತಿಳ್ಕೊಳಲ್ಲ.
ನೀವು ಕೊಟ್ಟಿದ್ದ ಲುಕ್ ಹಂಗಿತ್ತು. ಸೂರ್ಯ ಮುಳುಗ್ತಾ ಇದ್ದಾನೆ, ಆರು ಕಾಲಾಗಿದೆ ಟೈಮು. ಸೊ ಟೆಂಟ್ಗಳೆಲ್ಲ ರೆಡಿ ಆಗಿದೆ. ಸಂಜಿತ್ ಬ್ರೋ, tent ರೆಡಿ ಆಯಿತು ಅಲ್ಲ?
ನಾನೇ ಮಾಡಿದ್ದು
ಬೇರೆ ಏನಾದ್ರು ರೆಡಿ ಮಾಡ್ಸೋದಿದ್ರೆ ಮಾಡಿಬಿಡ್ರಿ ಅಷ್ಟೇನಾ? ಅಡುಗೆ ಇಂದ ಪ್ರಿಪೇರ್ ಆಗಿಲ್ಲ ಗೈಸ್, ಎಲ್ಲ ಅಲ್ಲೇ ಇದೆ. ಯಾವಾಗ ಅಡುಗೆ ಮಾಡೋದು, ಯಾವಾಗ ತಿನ್ನೋದು ನಾವು?
ಅಡಿಗೆ.
ಹಾಂ, ಅಡುಗೆ ಬಟ್ ಹೊಟ್ಟೆ ಹಸುವಾಗ್ತದೆ ಗೈಸ್, ಬೇಕಿತ್ತು.
tent ಆದ ನಂತರ ಅಡಿಗೆ. ನನಗೂ ನನಗೂ ಆಸೆ ಆಗ್ತದೆ, ಏನ್ ಮಾಡೋದು?
ಏನಕ್ಕೆ ಹಸುವು ನಿಮಗೆ? ಆಲ್ರೆಡಿ ಒಂದ್ಸರಿ ತಿಂದ್ರಿ ತಾನೆ, ತಗೊಂಡ್ರಿ ತಾನೆ, ಅದಕ್ಕೆ ಹಸುವಾಗ್ತಿದ್ಯಾ ನಿಮಗೆ?
ಹಿಂದೆ ಪುನಃ ಆಸೆ ಆಗ್ತದೆ.
ಅದು ನನ್ನ tent. ಇದು ಮೂರು ಜನ.
ಅದಿಬ್ರು
ಹಾಂ, ಸೇಮ್ ಸೇಮ್ ನನ್ನ ಥರದ್ದೇ.
ಅದಿಬ್ರು.
ರುದ್ರ
ಲೈಫಲ್ಲಿ ಫಸ್ಟ್ ಟೈಮ್ ಕೆಲಸ ಮಾಡ್ತಿರೋ ಸಂತೋಷ ಎಲ್ಲ.
ಓ ಮೆತ್ತಗಿಡಪ್ಪ ಸಂತೋಷ.
ಸರ್ ಇಲ್ಲಿ, ಸರ್ ಇಲ್ಲಿ.
ನೋಡ್ರಿ ಎಲ್ಲ ವಿಡಿಯೋ ಮಾಡ್ತಾರೆ. ಅವ್ರು ಕೆಲಸ ಮಾಡ್ತಿರೋದು ದೊಡ್ಡ ಗ್ರೇಟ್ ಅವಾರ್ಡು ಕೊಟ್ಬಿಟ್ರು. ಇದೇ ಕೃಷಿ ಹೊಂಡದಲ್ಲಿ ನಾವು ಮೀನು ಹಿಡ್ದಿದ್ವಿ. ಅದು ಯಾವುದೋ ಕ್ಯಾಟ್ ಫಿಶ್ ಏನೋ ಸಿಕ್ಕಿತ್ತು ನನಗೆ. ಅದು ರಾತ್ರಿ ಮಧ್ಯರಾತ್ರಿ ಹಿಡಿಲೇಬೇಕೇನಾರಾಗ್ಲಿ ಮೀನ ಅಂತ ಅನ್ಕೊಂಡು ಪಣ ತೊಟ್ಬಿಟ್ಟು ಹಿಡಿಯಕ್ಕೆ ಕೂತ್ಕೊಂಡು ಅದೊಂದು ಸಿಕ್ಕಿತ್ತು. ಅದಾದ್ಮೇಲೆ ಅಲ್ಲೆಲ್ಲೋ ಹೋಗಿದ್ವಿ ಕೆರೆಗೆನೆ ಮೀನು ಹಿಡಿಯೋಣ ಅಂತ, ಬಟ್ ನಮ್ಗೆ ಮೀನು ಸಿಕ್ಕಿರ್ಲಿಲ್ಲ ಅಲ್ಲಿ. ಇಲ್ಲಿ cooking ಮಾಡೋದಕ್ಕೆ ರೆಡಿ ಆಗ್ತಿದೆಲ್ಲ. ಏನು ಅಸಹ್ಯವಾಗಿ ಹೇಳಿದ್ರಲ್ಲ,
ಅದೇ ಅಲ್ಲಿ ಹೆಂಗ್ ಕಾಣಿಸ್ತಿದೆ ಗೊತ್ತಾ ಕ್ಯಾಮ್ರಾದಲ್ಲಿ? ಸೂಪರ್ ಕಾಣಿಸ್ತದೆ.
ಗೊತ್ತಾಯ್ತು, ಅದು ಹೇಳಿದ್ದ ಅಷ್ಟೇ ಅಸಹ್ಯವಾಗಿ ಹೇಳಿದ್ರು ಅವರು.
ಪ್ಲೇ ಮಾಡಿ ನೋಡಿ, ಪ್ಲೇ ಮಾಡಿ ನೋಡಿ ಬ್ರೋ, ಪ್ಲೇ ಮಾಡಿ ನೋಡಿ ಬ್ರೋ ಹೆಂಗಿದೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಿತ್ತು.
ಮಾಡ್ದೆ.
ಸೊ ಗೈಸ್ ಏನ್ ಗೊತ್ತಾ, ಇಲ್ಲಿ ಏನ್ ಮಾಡಕ್ ಬ್ರೋ ಇದು
ಇದು fire camp,
fire camp. ಮತ್ತೆ ನಾವು ಇದೆಯಾ ಸ್ಕ್ಯೂವರ್ಸ್ ಇದೆಯಾ?
tikka, chicken tikka ಇದೆ ಇದೆ ಇದೆ.
ಓ, ಎಲ್ಲ ರೆಡಿ ಮಾಡ್ಕೊಂಡ್ ತಂದ್ಬಿಟ್ಟಿದ್ದಾರೆ. ಇಲ್ಲೇ ನಮ್ ನಮ್ ಸ್ಕ್ಯೂವರ್ಸ್ ನಾವ್ ನಾವೇ ಇಟ್ಕೊಂಡು ಬೆಂಕಿನಲ್ಲಿ.
ನಮ್ ನಮ್ ಸ್ಕಿಲ್ಸ್ ನಾವ್ ನಾವೇ ಇಟ್ಕೊಂಡು ಬೆಂಕಿನಲ್ಲಿ ನಮ್ ನಮ್ ಟಿಕ್ಕ ನಾವೇ ಬೇಯಿಸ್ಕೋಬೇಕು.
ಸೊ ಸದ್ಯಕ್ಕೆ ಹಾಗೆ ಮಾಡಬೇಕು. ಫುಡ್ ಐಟಮ್ಸ್ ಎಲ್ಲ ಅಲ್ಲಿದ್ದಾವೆ. ಸೊ ಎಲ್ಲ ಪ್ರಿಪೇರ್ ಆಗಬೇಕು, ಮಾಡಬೇಕು. ಯಾವುದು ಏನೂ ಮಾಡಿಲ್ಲ. ಆಲ್ರೆಡಿ ಕತ್ಲಾಗಿ ಸ್ಟಾರ್ಟ್ ಆಗೋಯ್ತು. ಯಾವಾಗ ಮಾಡ್ತೀವೋ ಏನು ಕತೆನೋ ಒಂಚೂರು ಗೊತ್ತಿಲ್ಲ.
ಚಿಕನ್
ಚಿಕನ್ ಚಿಕನ್ ತೊಳಿತಾ ಇದಾರೆ ನಮ್ಮ Sanjit bro.
Take one action.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕಕ್ಕೆ ಸ್ವಾಗತ ಸುಸ್ವಾಗತ. ಸೊ ತುಂಬಾ ದಿನಗಳ
ಸಂಜಿತ್ ಬ್ರೋ ಹುಲ್ ಫ್ರೀ ಅಲ್ಲ?
ಏ ಪೀಸ್ ಬಿಟ್ಟಿದ್ರೆ ಒಂದು ಅಲ್ಲಿ ಪ್ಲೇಟಲ್ಲಿ.
ಎಲ್ಲಿ? ಓಯ್
ಇದಾಯ್ತಲ್ಲ ನಿಮಗೆ ಬೆಳ್ಳುಳ್ಳಿ ಕಬಾಬ್ ಇಷ್ಟು ಸಾಕಲ್ಲ?
ಹಾ ಸಾಕು.
ಹಾಂ,
ಗೈಸ್, ಇದರಲ್ಲಿ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾವ್ರೆ. ಅದರಲ್ಲೇನೋ ನಾರ್ಮಲ್ ಕಬಾಬು, ಇದರಲ್ಲಿ ಟಿಕ್ಕಾ.
ಇದು ನಾರ್ಮಲ್ ಕಬಾಬ್ ಮತ್ತು ಟಿಕ್ಕ ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ಇಡುವುದು.
ಓಕೆ ಓಕೆ, ಸೊ ಇಷ್ಟು ನಡೀತಾ ಇದೆ ನೋಡಿ ಗೈಸ್.
ಅದರಲ್ಲಿ
ಇಲ್ಲಿ ಚಿಕನ್ ಇವತ್ತು ನಮ್ಮ ಮೈನ್ ಐಟಮು. ಮಟನ್ ಎಲ್ಲಿದೆ ಬ್ರೋ?
ಮಟನ್ ಅದರಲ್ಲಿ ಮಟನ್
ಮಟನಲ್ಲಿ ಏನು ಮಾಡ್ತಿದ್ರಾ?
ಮೈಸೂರು ಮಟನ್ ಪಲಾವ್.
ಪಲಾವ್.
ಕುತ್ಕೊಂಡು ತೊಳ್ಕೊಳ್ಳಿ, ಕುತ್ಕೊಳ್ಳಿ ಗೈಸ್. ನನ್ನ ಅಜ್ಜಿ ಹುಳುಗಳ ಕಾಟ ಜಾಸ್ತಿ ಆಗ್ತಾ ಇದೆ. ಸೊ ಇಲ್ಲಿ ಏನು ಗೊತ್ತಾ, ಮೀನಿದಾವೆ. ಓಕೆನಾ, ಹೇಳಿದ್ನಲ್ಲ ಅವಲೇ ಲಾಸ್ಟ್ ಟೈಮ್ ಹಿಡಿದಿದ್ದು. ಇವಾಗ ಬಂದ ತಕ್ಷಣ ಮೀನು ತಾನೇ ಅದು ಪುಳುಕ್ ಅಂತ ಹೆಂಗ್ ನೆಗೀತು ಗೊತ್ತಾ?
ಹಾಂ, ಮೀನು ಮೀನು.
ಸೊ ಹುಳಗಳು ಜಾಸ್ತಿ ಆಯ್ತು ಗುರು ಲೈಟ್ ಆನ್ ಮಾಡಿದ ತಕ್ಷಣ. ಇನ್ನೊಂಚೂರು ಐಟಮ್ಗಳನ್ನ ಅಲ್ಲಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದಾರೆ, ಈಗ ದಾರಿನೇ ಕಾಣ್ತಾ ಇಲ್ಲ ಗುರು. ಸೊ ಅದಕ್ಕೋಸ್ಕರ ಹಿಂಗೆ ಹೋಗ್ಬೋದಲ್ಲ?
ಹ್ಞೂ, ಹೆಂಗೆ ಹಿಂಗೆ ಹೋಗೋಣ ಹಿಂಗೆ ಹೋಗೋಣ?
ಹಾಂ ನಡೀರಿ, ಬಲ್ಗಡೆ ಬಲ್ಕ. ಸೊ ಅದಕ್ಕೋಸ್ಕರ ನಾವು ವಾಪಸ್ ಹೋಗ್ತಾ ಇದೀವಿ, ತಗೊಂಬರೋಣ ಅಂತ ಮೆತ್ತಿಗೆ ಬ್ರೋ. ಎಲ್ಲಾ ಕಡೆನೂ ದಾರಿ ಕಾಣ್ತಾ ಇದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಚಿರತೆ ಗಿರ್ತೆ ಏನಿಲ್ಲ ತಾನೇ? ಅಯ್ಯೋ, ಎಲ್ಲಿ ಹೋಗ್ತಾ ಇದ್ದೀರಾ ಬ್ರೋ?
ಇಲ್ಲಿ ಇಲ್ಲಿ
ಇದೆಯಾ? ಇಲ್ಲೇನು ಇಲ್ಲ ನೋಡ್ರಿ. ಈ ನಿಜ ಕರ್ಕೊಂಡು ಬ್ರೋ, ಬೇಡ ಬ್ರೋ, ವಾಪಸ್ ತಿರುಗಿಸಿ ಬ್ರೋ.
ಹಿಂಗೆ ಹೋಗೋಣ.
ಪೊದೆ ಒಳಗೆ ಚಿರತೆ ಗಿರ್ತೆ ಕಾಯ್ಕೊಂಡ್ ಕುತ್ಕೊಂಡಿದ್ದು ನಾವು ಫ್ರೀಯಾಗಿ ಊಟ ಹಾಕ್ಬಿಡ್ತೀವಿ.
ನೀವು ಬರೋವಾಗ ಹೆಂಗೆ ಬಂದ್ರಿ?
ಹಾ ಗೊತ್ತಿಲ್ಲ ಹೆಂಗ್ ಬಂದೆ ಅಂತ, ಒಟ್ನ ಬಂದೆ.
ಬರೋವಾಗ ಹೆಂಗೆ ಬಂದ ಹಂಗೆ ಬಂದ್ರ?
ಹೇಳಕ್ಕಾಗಲ್ಲ ಗೈಸ್, ಇಲ್ಲಿ ಚಿರತೆ ಇದ್ರು ಇರುತ್ತೆ. Because ಸುತ್ತಮುತ್ತ ಬರೀ ತೋಟನೇ, ಒಂದು ಮನೆ ಇಲ್ಲ. ಎಲ್ಲಿ ಎಲ್ಲಿ ಇವ್ರು ಸಿಕ್ಕ ಜಾಗದಲ್ಲೆಲ್ಲ ನುಗ್ಗಿಸ್ತಾವ್ರೆ. ಹಾ ಇದೆ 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 ಇದೆ, ನೆಡ್ರಿ ನೆಡ್ರಿ ನೆಡ್ರಿ. ಏನೇನು ಬೇಕಾಗಿತ್ತು ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಿ. ಮೊಟ್ಟೆ ಬೇಕಿತ್ತು, ಆಮೇಲೆ ಇನ್ನೂ ಬಿರಿಯಾನಿ ಮಸಾಲೆಗಳು, ಸೊ ಚಕ್ಕೆ ಲವಂಗ ಅವೆಲ್ಲ ಬೇಕಿತ್ತು, ಅವೆಲ್ಲ ತೊಗೊಂಡಿದ್ದೀವಿ. ಆ್ಯಂಡ್ ನಮ್ಮ ಆಶಿನ ಇವತ್ತಿಲ್ಲೇ ನಿಲ್ಲಿಸ್ತಾ ಇದ್ದೀನಿ, ಅಲ್ಲಿ ಫಾರ್ಮ್ ಹತ್ರ ತೊಗೊಂಡು ಹೋಗ್ತಾ ಇಲ್ಲ. Because ನಮಗೆ ಅಲ್ಲಿ ಇನ್ನೊಂದು ಆ್ಯಕ್ಟಿವ್ ಇದೆಯಲ್ಲ ಅದು ಬೇಕು. ಸೊ ಅರ್ಜೆಂಟಾಗಿ ಏನಾದ್ರು ಓಡಾಡಬೇಕು ಅಂದರೆ ಅವಶ್ಯಕತೆ ಇದೆ. ಸೊ ಅದಕ್ಕೋಸ್ಕರ ಇದನ್ನಿಲ್ಲೇ ಬಿಟ್ಟು ಆ ಗಾಡಿ ತೊಗೊಂಡು ಹೋಗ್ತೀವಿ. ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡ್ಬಂದು ನನ್ನ ಗಾಡಿನ ತೊಗೊಂಡು ಹೋಗೋದು ಅಂತ ಪ್ಲ್ಯಾನ್ ಹಾಕೊಂಡಿದ್ದೀವಿ. ಅಲ್ಲ ಹಾಸಿದ್ವಲ್ಲ tent ಗಿಂಟೆಲ್ಲ, ಸೊ ಅದ್ರ ಕೆಳಗಡೆನೆ ದಬಾಕೊಂಡಿದ್ದೀವಿ. ಸೊ ರುಬ್ಕೊಂಬರೋದು ಅದು ಇದು ಏನಿರುತ್ತೆ ಆ ಕೆಲಸ ಮಾಡ್ಕೊಂಬರೋದಕ್ಕೆ ಹೋಗಿದ್ದಾರೆ ಬಾಯ್ಸು.
ರಾಹುಲ್ ಅಂತ ತೋರಿಸಿಲ್ಲಿ.
ನಮ್ಮ ಸಂತೋಷ್ ಬ್ರೋ, ನಾನು ಆಗಲೇ ಒಂದು ರೌಂಡ್ ಹೋಗಿ ಬಂದ್ಬಿಟ್ಟು ನಂಗೆ ಸುಸ್ತಾಗಿದೆಯಪ್ಪ, ಅದಕ್ಕೆ ನಾನು ಕುತ್ಕೊಂಡಿದ್ದೀನಿ, I mean ಮಲ್ಕೊಂಡಿದ್ದೀನಿ. ಬೆನ್ನು ಸಿಕ್ಕಾಪಟ್ಟೆ ನೋಡ್ತದೆ. ನಾನೊಬ್ಬ ಅಲ್ಲ, ಎಲ್ಲರೂ ನಂಗೆ ದಬಾಕೊಂಡಿದ್ದೀವಿ. ಸೊ ನಮ್ಮ ಟೆಂಟ್ಗಳೆಲ್ಲ ಅಲ್ಲಿದ್ದಾವೆ, ಅಲ್ಲೊಂದು tent ಇದೆ, ಇಲ್ಲಿ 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 ಎಲ್ಲ ಕಡೆ ಟೆಂಟ್ಗಳಿದ್ದಾವೆ. ಒಂದ್ಸರಿ ರುಬ್ಕೊಂಬಂದ್ಮೇಲೆ ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀವಿ. ಎಂಟು ಮುಕ್ಕಾಲು, ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗಿದೆ. ನಾವಿನ್ನೂ ಒಂದು ಐಟಮ್ ಮಾಡಿಲ್ಲ ಇಲ್ಲಿ, ಬರೀ ವಿಡಿಯೋ ಮಾಡಿಕೊಂಡು ರುಬ್ಕೊಂಬರಕ್ಕೆ ಹೋಗೋದು, ಬರೀ ಹಿಂಗೆ ಹೋಗ್ತದೆ ಟೈಮು. ಯಾವಾಗ ನಾವು ತಿನ್ನೋದು ಅಡುಗೆ ಮಾಡಿಕೊಂಡು ದೇವ್ರ ಹಣೆ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲಿ ಇದ್ಲು ಒಂದಿಷ್ಟು ಹಾಕ್ಬಿಟ್ಟು ಮರದ ಜೊತೆಗೆ ಇದ್ಲು ಇದೆ ಅಲ್ಲಿ. ಸೊ ಹೊಟ್ಟೆ ಪಾಡಿಗೆ ಒಂದು ಸ್ವಲ್ಪ ಏನು ಬ್ರೋ ಅದು ಸಂಜಿತ್ ಬ್ರೋ?
ಯೋಗರ್ಟ್.
ಏ ಯಾವ ಕರ್ಟು ಯೋಗಟ್ ಮಾಡ್ತಾರೆ ನಮ್ಮ ಸಂಜಿತ್ ಅವರು, ಹ್ಯಾಂಡ್ ಮೇಡ್ ಯೋಗಟ್ ಅದು.
ಯೋಗರ್ಟ್
ಆ್ಯಂಡ್ ಇಲ್ಲಿ ಅವಲೇ ಮ್ಯಾರಿನೇಟ್ ಮಾಡಿದ್ವಲ್ಲ, ಸೊ ಹಂಗೆ ಇದೆ.
ಹಾಂ, ಇದು ರೆಡಿ ಇದೆ. ಈ ಕಬಾಬ್ ಸುಟ್ಬಿಟ್ರೆ ಆಯ್ತು.
ಏಯ್ ಸುಟ್ಬಿಡ್ರಿ, ಹೊಟ್ಟೆ ಹಸುವಾಗ್ತೈತೆ ಗೈಸ್. ಜಿ ದೇವ್ರ ನನಗೆ ಸಿಕ್ಕಾಪಟ್ಟೆ ಹಸುವಾಗ್ತಿದೆ. ಬಿರಿಯಾನಿ ಮಾಡ್ತಾರಂತೆ, ಹೋಪ್ಸ್ ಇಲ್ಲ,
ಎಂಟುವರೆಗೆ ಇರ್ಬೇಕು. ಯಾರು ಐದು ಗಂಟೆಗೆ ಯಾರು ಬರ್ತಾರೆ?
ನೋಡೋಣ ಹೆಂಗೆ ಬರುತ್ತೆ ಅಂತ. ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋಣ, ಮೋಸ ಮಾಡ್ಕೊಳ್ಳೋದು ಬೇಡ. ಹಸುವಾಗ್ತಾ ಇದೆ ಸಿಕ್ಕಾಪಟ್ಟೆ. ಮಧ್ಯಾಹ್ನ ಏನಾದ್ರು ನಾನು ತಿಂದರೆ ಇದ್ದೀರಾ ಬ್ಯಾಂಡೆ.
ಹೂವು ಡೆಕೋರೇಷನ್ ಹಾಸನದಲ್ಲಿ.
ಎಲ್ಲ ಮಾಡ್ತಾರೆ. ನೀವು ಹೂವನಿ ಸಾಕು,
ಆಮೇಲೆ ಅವರೇ ಬಂದು ಮಲ್ಕೊಳ್ತಾರ.
ನೀವು ಹೂವನಿ ಸಾಕು,
ಪ್ಯಾಂಟ್ ಬೇರೆ ಲೋ ಎಷ್ಟು ಹಾಕೋರು ಇವತ್ತು.
ನೀವು ಹೂವನಿ ಸಾಕು, ಎಳ್ಸೇ ಬಿಡ್ತಾರೆ.